ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆ ವಿರೋಧಿಸಿ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ. ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆಯ ರಾಜ್ಯಾಧ್ಯಕ್ಷ ವೈ ಕೊಟ್ರೇಶ್.
ಉದ್ದೇಶ ಏನು, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯಲ್ಲಿ ಬರುವಂತ
ಮುಂದಿನ ಪೀಳಿಗೆಗೆ ಸ್ವಾಭಿಮಾನ, ಗೌರವ, ಜನತೆ ಮತ್ತು ನೆಮ್ಮದಿ ಬದುಕಿಗಾಗಿ ಭೋವಿ ವಡ್ರ, ಬಂಜಾರ, ಲಮಾಣಿ, ಕೊರಮ, ಕೊರಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆಪವಾಗಿರಿಸಿಕೊಂಡು ಅವೈಜ್ಞಾನಿಕ, ಅಸಂವಿಧಾನಿಕ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸಿ ಡಿಸೆಂಬರ್ 17ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವೈ ಕೊಟ್ರೇಶ್ ಹೇಳಿದರು. ರಾಜ್ಯದ ಗಡಿ ಭಾಗದಲ್ಲಿ ಎಲ್ಲಾ ಮಟ್ಟದ ತಾಲೂಕಾ, ಹೋಬಳಿ, ಗ್ರಾಮ ಮಟ್ಟದಲ್ಲಿ ಪ್ರವಾಸ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಿ ಡಿಸೆಂಬರ್ 17ರಂದು ಬೆಳಗಾವಿ ಸುವರ್ಣ ಸೌಧಕ್ಕೆ ಮುತ್ತಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಮಾಜದ ಬಾಂಧವರಲ್ಲಿ ವಿನಂತಿಸಿಕೊಂಡಿದ್ದಾರೆ.
ಡಿಸೆಂಬರ್ 17ನೇ ತಾರೀಕು ಬೆಳಗಾವಿ ಚಲೋ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಏನು, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಏನು ಬೋವಿ, ಬಂಜಾರ, ಕೊರಚ, ಕುರ್ಮ, ಎಡಗೈ, ಬಲಗೈ ಮತ್ತು ಇನ್ನು 99 ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಇದು ಅವೈಜ್ಞಾನಿಕ, ಕಾನೂನು ಬಾಹಿರ. ಜೊತೆಗೆ ಈ ಒಂದು ಒಳ ಮೀಸಲಾತಿಯಿಂದ ಬೋವಿ, ಬಂಜಾರ, ಕೊರ್ಮ, ಕೊರ್ಚ 99 ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕಂದರೆ ಅವಕಾಶವನ್ನು ಈಗಾಗಲೇ ವಂಚಿತವಾಗಿದ್ದಾವೆ ಈ ಸಮುದಾಯಗಳು. ಇನ್ನುವರೆಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಯಾವುದೇ ಸಂವಿಧಾನದಲ್ಲಾಗಲಿ ಯಾವುದೇ ಕಾನೂನಲ್ಲಿ ಇಲ್ಲದಂಥ ಒಂದು ಏನು ನಿರ್ಧಾರವನ್ನು ಸರ್ಕಾರ ಕೈಗೊಂಡು ಈ ಸಮುದಾಯಗಳನ್ನು ಏನು ಭೂಗತ ಲೋಕಕ್ಕೆ ತಳ್ಳುವಂಥ ಏನು ಕ್ರಿಯೆ ನಡೀತಾ ಇದೆ, ಇದು ಖಂಡನೀಯ. ಇವತ್ತು ಬೋವಿ, ಲಂಬಾಣಿ, ಕೊರಚ, ಕೊರ್ಮ ಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅತ್ಯಂತ ತೀರಾ ಹಿಂದುಳಿದ ಸಮುದಾಯಗಳ ಆಗಿವೆ. ಅವರ ಸ್ಥಿತಿ, ದೈನಂದಿನ ಸ್ಥಿತಿ ಚಿಂತಾಜನಕವಾಗಿದೆ. ಇನ್ನುವರೆಗೂ ಈ ಸಮುದಾಯಗಳಿಗೆ ಅಕ್ಷರ ವಾಸನೆ ಇಲ್ಲ. ಎಷ್ಟೋ ಹಟ್ಟಿಗಳಲ್ಲಿ, ತಾಂಡಗಳಲ್ಲಿ ಬಸ್ಸುಗಳು ಹೋಗ್ತಾ ಇಲ್ಲ. ಎಷ್ಟೋ ಹಳ್ಳಿಗಳಲ್ಲಿ, ತಾಂಡಗಳಲ್ಲಿ ಮತ್ತು ಊರುಗಳಲ್ಲಿ ಇವತ್ತು ಏನು ಮೂಲಭೂತ ಸೌಕರ್ಯಗಳು ಇನ್ನೂರು ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ತಮ್ಮ ತೆವಲಿಗೋಸ್ಕರ, ತಮ್ಮ ರಾಜಕೀಯ ವೋಟ್ ಬ್ಯಾಂಕ್ಗೋಸ್ಕರ ಈ ಸಮುದಾಯಗಳನ್ನು ಒಡೆಯುವಂಥ ಏನು ನೀತಿ ಇದೆ, ಇದು ಖಂಡನೀಯ. ಮೊನ್ನೆ ಸುಪ್ರೀಂ ಕೋರ್ಟ್ನವರು ಇತ್ತೀಚೆಗೆ ಯಾವುದೋ ಒಂದು ಪಂಜಾಬ್ ಪ್ರಕರಣದಲ್ಲಿ ಒಂದು ಏನೋ ಆ ಒಂದು ಅಂಶವನ್ನು ಏನು ಹೇಳಿದ್ದಾರೆ. ಇವತ್ತು 341 ಸಬ್ ಕ್ಲಾಸ್ 2 ಆರ್ಟಿಕಲ್ನ ಇವತ್ತು ರಾಜ್ಯ ಸರ್ಕಾರಗಳು ಮಾಡ್ಬೋದು ಅಂತ ಹೇಳಿದ್ದಾರೆ. ಅಂದರೆ ಇವತ್ತಿನ SC ST ಏನು ಜನಾಂಗದಲ್ಲಿ ಒಳ ಮೀಸಲಾತಿಯನ್ನು ತರ್ಬೋದು ಅಥವಾ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟು ಪಂಜಾಬ್ ಸರ್ಕಾರಕ್ಕೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಯಾವುದೇ ಮ್ಯಾಂಡಮಸ್ ಆಗಲಿ, ಯಾವುದೇ ಡೈರೆಕ್ಷನ್ ಆಗಲಿ, ಯಾವುದೇ ಸೂಚನೆ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ಇದನ್ನ ನೆಪವಾಗಿಸಿಕೊಂಡು ಇವತ್ತೇನು ರಾಜ್ಯ ಸರ್ಕಾರ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈ ಜನಾಂಗದವರನ್ನ SC ಪಟ್ಟಿಯಿಂದ ಕೈ ಬಿಡುವಂತ ಹುನ್ನಾರ ಏನ್ ನಡೀತಾ ಇದೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ರಾಜ್ಯ ಸರ್ಕಾರದ್ದು. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಂಭೀರ ಪರಿಶೀಲನೆ ಮಾಡಬೇಕು. ಈಗ ನಾಗಮೋಹನ್ ದಾಸ್ ಹೊರ ಸಮಿತಿ ರಚನೆ ಮಾಡಿದ್ದಾರೆ. ಅಂದ್ರೆ ಈ ಜನಾಂಗದಲ್ಲಿ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ವರದಿಯನ್ನ 2 ತಿಂಗಳ ಒಳಗೆ, 3 ತಿಂಗಳ ಒಳಗೆ ಕೊಡ್ಬೇಕಂತ ಹೇಳಿಬಿಟ್ಟು ಏನು ಒಂದು ಸಮಿತಿ ಮಾಡಿದ್ದಾರೆ. ಈ ಒಂದು ಸಮಿತಿ 3 ತಿಂಗಳಲ್ಲಿ ಯಾವುದೇ ರೀತಿಯಿಂದ ಈ ಒಂದು ವೈಜ್ಞಾನಿಕವಾಗಿ ಮತ್ತು ಅಂಕೆ ಸಂಖ್ಯೆಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ ಸಾಧ್ಯವಾಗಲ್ಲ. ಯಾಕಂದ್ರೆ ಯಾವುದೇ ಸಮಿತಿಗಳು ಇಡೀ ರಾಜ್ಯ ತುಂಬೆಲ್ಲ ಸುತ್ತಾಡಬೇಕು. ಆಯಾ ಜನಾಂಗದ ತಾಂಡಗಳಲ್ಲಿ, ಹಟ್ಟಿಗಳಲ್ಲಿ, ಊರುಗಳಲ್ಲಿ ಹೋಗಿ ಅವರ ಪರಿಸ್ಥಿತಿಗಳನ್ನ, ಅವರ ಅಂಶಗಳನ್ನ ಅವರು ಕ್ರೋಢೀಕರಿಸಬೇಕಾಗುತ್ತೆ. ಈ ಒಂದು ಸಮಯ ಕೂಡ ಆಗಲ್ಲ. ಆದ್ರೆ ರಾಜ್ಯ ಸರ್ಕಾರ ಎಲ್ಲೋ ನಮಗೆ ಕಾಡ್ತಾ ಇದೆ. ರಾಜ್ಯ ಸರ್ಕಾರ ಈ ವರದಿಯನ್ನು ತಯಾರು ಮಾಡಿ ಇಟ್ಟಿದೆ ಅನ್ನೋದನ್ನ ನಮಗೆ ಏನು ಆತಂಕ ಇದೆ. ಆದ್ದರಿಂದ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಮಾನ್ಯ ಸುಪ್ರೀಂ ಕೋರ್ಟ್ನವರು ಈ ಸರ್ಕಾರಕ್ಕೆ ನಿರ್ದೇಶನ ನೀಡಿಲ್ಲ, ಶಿಫಾರಸು ಮಾಡಿಲ್ಲ, ಸೂಚನೆ ಮಾಡಿಲ್ಲ. ಆದರೆ ಸರ್ಕಾರ ತನ್ನ ಒಂದು ಹಿತಾಸಕ್ತಿಯನ್ನ, ಒಂದು ಜನಾಂಗದ ಹಿತಾಸಕ್ತಿಯನ್ನು ಎತ್ತಿಡ್ಲಿಕ್ಕೆ ಈ ಒಂದು ಒಳ ಮೀಸಲು ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ತಪ್ಪು. ಇವತ್ತು ಹಾಗೇನಾದ್ರೆ ರಾಜ್ಯ ಸರ್ಕಾರ ಈ ಜನಗಳಿಂದ ಉಗ್ರವಾದಂತಹ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಬಹಳ ಕಷ್ಟಮಯ, ಬಹಳ ಅಶಾಂತಿಗೆ ವಾತಾವರಣ ಸೃಷ್ಟಿ ಮಾಡುವಂತಹ ಒಂದು ದಿನಗಳು ಬರ್ತದವೆ. ಕೂಡಲೇ ರಾಜ್ಯ ಸರ್ಕಾರ ಈಗಲೇ ಇದನ್ನ ರದ್ದುಗೊಳಿಸ್ಕೋಬೇಕು. ಜೊತೆಗೆ ಯಾವುದೇ ರೀತಿಯಿಂದ ಒಳ ಮೀಸಲು ಜಾರಿಗೊಳಿಸಬಾರದು. ಇದು ಒಂದು ಕಡೆ ಸದಾಶಿವ ಆಯೋಗ ವರದಿ ಪರ್ಯಾಯವಾಗಿ ಒಳ ಮೀಸಲಾತಿ ಆಗಿದೆ ಇವತ್ತು ರಾಜ್ಯ ಸರ್ಕಾರಕ್ಕೆ. ಅದರಿಂದ ರಾಜ್ಯ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ಈಗ ಇದೇ ಈ ವಿಷಯವನ್ನ ಮುಂದಿಟ್ಕೊಂಡು ಏನು ಡಿಸೆಂಬರ್ 17 ತಾರೀಕು ಏನು ಬೆಳಗಾವಿ ಚಲ ಮಾಡ್ತಾ ಇದೀವಿ. ಆ ಬೆಳಗಾವಿ ಚಲದಲ್ಲಿ ರಾಜ್ಯ ಸರ್ಕಾರ ನಮಗೆ ಸ್ಪಷ್ಟನೆ ಕೊಡಬೇಕಾಗುತ್ತೆ. ಆದ್ದರಿಂದ ಈ ಸಮುದಾಯಗಳು ಈ ಹೋರಾಟವನ್ನು ಕೈಗೆತ್ತಿಕೊಂಡು ನ್ಯಾಯಕ್ಕೋಸ್ಕರ ನಾವು ಬೆಳಗಾವಿ ಚಲವನ್ನು ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ಎಲ್ಲ ಈ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸುಶೀಲಮ್ಮ, ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ, ರಾಜ್ಯ ಉಪಾಧ್ಯಕ್ಷ ರಾಮಚಂದ್ರ, ರಾಜ್ಯ ಸಮಿತಿ ಮುಖಂಡರಾದ ಸುನಿಲ್ ದೋತ್ರೆ, ಬೆಳಗಾವಿ ಜಿಲ್ಲಾಧ್ಯಕ್ಷ ಸಿದ್ದಾರ್ಥ್ ಪಾತ್ರೋಟ್, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ಶ್ರೀನಿವಾಸ್ ಅವರೊಳ್ಳಿ, ಉತ್ತರ ಕರ್ನಾಟಕದ ಅಧ್ಯಕ್ಷ ಮಂಜುನಾಥ್ ಹಳಿಯಾಳ್, ಮಹಿಳಾ ಘಟಕದ ಮುಖ್ಯಸ್ಥರಾದ ಪುಷ್ಪಾವತಿ ಹಾಗೂ ಲಕ್ಷ್ಮೀ ಮಂಜುನಾಥ್ ಬಂಡಿವಡ್ಡರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.